ನಾನು doctor doctor Malini Prabhugouda, cornea and phaco LASIK surgeon, Anugraha hospital, Bijapur and Kalaburagi. ಇದೇ ಇಪ್ಪತ್ತೆರಡು ಬರುವ ಭಾನುವಾರ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬೃಹತ್ ಲಾಸಿಕ್ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದನ್ನು ಆ, ಕನ್ನಡಕ ಇರುವರು ಹಬ್- ವಯಸ್ಸು ವಯಸ್ಸಿನ ಮಿತಿ ಅಂದರೆ ಹದಿನೆಂಟರಿಂದ ನಲವತ್ತು ವಯಸ್ಸಿನವರು ಕನ್ನಡಕ ಇರುವವರು ಆ, ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತೇನೆ. ಈ ದರದಲ್ಲಿ ಅಲ್ಲಿ ಅಂದ್ರೆ ಅವತ್ತು ಉಚಿತ ತಪಾಸಣೆ ಮಾಡ್ತಿರ್ಬೇಕಾದ್ರೆ ಇವತ್ತು ಕೆಲವೊಂದು ಟೆಸ್ಟ್ಗಳು ಇರುತ್ತವೆ, ಅದನ್ನ ರಿಯಾಯಿತಿ ದರದಲ್ಲಿ ಮಾಡ್ತೀವಿ. ಇವಾಗ ನಾರ್ಮಲ್ ಆಗಿ ಎಲ್ಲರೂ ಬಂದ್ರೆ ಅದನ್ನು ತ್ರೀ ತೌಸಂಡ್ ತನಕ ಆಗುತ್ತೆ. ಅದನ್ನ ನಾವು ರಿಯಾಯಿತಿ ದರದಲ್ಲಿ ಕಡಿಮೆ ದರದಲ್ಲಿ ಮಾಡ್ಕೊಡ್ತೀವಿ. ಮತ್ತೆ ಸರ್ಜರಿನೂ ನಾವು ಕಡಿಮೆ ದರದಲ್ಲಿ ಮಾಡ್ತಾ ಇದ್ದೀವಿ. ಅದ ಈಚ್ I ten thousand ಅಲ್ಲಿ ಆಗುತ್ತೆ. ಅದನ್ನು ಅದರ ಉಪಯೋಗನ ಎಲ್ಲರೂ ಪಡೆದುಕೊಳ್ಬೇಕು. ಈ ಶಿಬಿರ ಎಲ್ಲರಿಗೂ ಅನುಕೂಲ ಆಗಲಿ, ಬೇರೆ ಬಹಳ ಎಲ್ಲಾ ಜನರಿಗೂ ಇರೋರಿಗೆ ಉಪಯೋಗ ಆಗಲಿ ಅಂತ ನಾವು ಈ ಶಿಬಿರವನ್ನು ಏರ್ಪಡಿಸಿದ್ದೀವಿ.
ಉಪಯೋಗ ಆಗಲಿ ಅಂತ. ಎಂಟರಿಂದ ನಲವತ್ತು ವರ್ಷದ ಯುವಕ ಮತ್ತು ಯುವತಿಯರಿಗಾಗಿ ಮಾಡ್ತಾ ಇರುವಂತ ಒಂದು ಕ್ಯಾಂಪು. ಬಹಳಷ್ಟು ಜನ ಯುವಕ ಯುವತಿಯರು ಕನ್ನಡಕ ಇರೋದ್ರಿಂದ ಅವರಿಗೆ ಸರ್ಕಾರಿ ನೌಕರಿ ಪಡೆಯೋದಕ್ಕೆ ಆ, ಸಮಸ್ಯೆ ಆಗಿರುತ್ತೆ. ಆ, ಉದಾಹರಣೆಗೆ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಥವಾ ಆರ್ಮಿಯಲ್ಲಿ ಅಥವಾ ಏರ್ಫೋರ್ಸ್ ಅಲ್ಲಿ, ರೈಲ್ವೇಸ್ ಅಲ್ಲಿ ಆ, ಅವರಿಗೆ ಜಾಬ್ ಸಿಕ್ತು ಅಂತಂದ್ರೆ ಈ ಕನ್ನಡಕ ಇದ್ರೆ ಅವ್ರಿಗೆ ಅನರ್ಹಗೊಳಿಸ್ತಾರೆ. ಅಂಥವ್ರಿಗೆ ಈ ಚ- ಶಿಬಿರ ಮಾಡಿ ಅವ್ರಿಗೆ ಯಾರಿಗೆ ನಂಬರ್ ಇತ್ತಂದ್ರೆ ಆ ನಂಬರ್ ತೆಗೆಯುವಂತ ಒಂದು ವಿಧಾನನೇ ಲಾಸಿಕ್ ಲೇಸರ್. ಇದು ಮಾಡೋದ್ರಿಂದ ಅವರು ಮತ್ತೆ ಅರ್ಹ ಅರ್ಹರಾಗ್ತಾರೆ. ಆ ತಮಗೆ ಇಷ್ಟವಾದಂತ ಆ ನೌಕರಿಯನ್ನ ತಾವು ಪಡ್ಕೋಬಹುದು. ಬಹಳಷ್ಟು ಜನ ಯುವಕರಿಗೆ ಆ, ಕ್ರೀಡಾ ಆಸಕ್ತಿ ಬಹಳ ಇರುತ್ತೆ. ಅವರು ಒಳ್ಳೆ ಆಟಗಾರರು ಇರ್ತಾರೆ. ಬಟ್ ಕನ್ನಡಕ ಅವ್ರಿಗೆ ಅಡ್ಡಿ ಬರ್ತಾ ಇರ್ತದೆ. ಅಂಥವ್ರಿಗೆ ನಾವು ಕನ್ನಡಕ ನಿವಾರಣೆ ಮಾಡಿದೇವೆ ಅಂತಂದ್ರೆ ಮತ್ತೆ ತಮ್ಮ ಕ್ರೀಡಾ ಜಗತ್ತಿನಲ್ಲಿ ಅವರು ಹೆಚ್ಚಿನ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದ ಕಾರಣಕ್ಕಾಗಿ ಈ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದೀವಿ. ಯಾರಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದೆ ಲಾಸಿಕ್ ಲೇಸರು, ಅದನ್ನ ನಾವು ರಿಯಾಯಿತಿ ದರದಲ್ಲಿ ಮಾಡ್ತಾ ಇದ್ದೀವಿ.